ಚಿತ್ರದುರ್ಗದಲ್ಲಿ ಘನಘೋರ ಬಸ್ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುಮಕೂರು ಡಿಎಚ್‌ಓ ಚಂದ್ರಶೇಖರ್ ರಿಯಾಕ್ಟ್ ಮಾಡಿದ್ದಾರೆ. ಒಂಬತ್ತು ಜನ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗಿದೆ. ಗಾಯಾಳುಗಳು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟವರೇ ಇದ್ರು. ಹೀಗಾಗಿ ಇಬ್ಬರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೇವೆ. ಎಲ್ಲರೂ ಕೂಡ ಅಂದ್ರೆ ಎಲ್ಲರಿಗೂ ಒಂಬತ್ತು ಜನ ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ಈ ಗಾಯಾಳುಗಳಲ್ಲಿ ಹೆಚ್ಚಿನ ಜನರು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟವರೇ ಇದ್ರು. ಇಬ್ಬರನ್ನ ಇದರಲ್ಲಿ ಇಬ್ಬರನ್ನ ಬೆಂಗಳೂರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡಿದ್ದೇವೆ ಅಂತ ತುಮಕೂರು ಡಿಎಚ್‌ಓ ಚಂದ್ರಶೇಖರ್ ರಿಯಾಕ್ಟ್ ಮಾಡಿದ್ದಾರೆ.
ನಾನು ಸಿರಾ ತಾಲೂಕು ಹಾಸ್ಪಿಟ್ಲಲ್ಲಿ ಎಲ್ಲ ಡಾಕ್ಟ್ರನ್ನ ಕರೆಸಿ ಅಲ್ಲಿ ಸನ್ನದ್ಧವಾಗಿದ್ದೆ. ನಮ್ಮ ಕಡೆಯಿಂದ ಒಂದು ಮೂರಿಂದ ನಾಲ್ಕು ಆಂಬುಲೆನ್ಸ್ ಸಹ ನಾನು ಸ್ಪಾಟಿಗೆ ಕಳಿಸಿದ್ದೆ. ಅಲ್ಲಿಂದ ಪೇಷಂಟ್ನ ಶಿಫ್ಟ್ ಮಾಡ್ಕೊಂಡು ಟ್ರೀಟ್ ಮಾಡಿ ಇಬ್ಬರನ್ನ ಮಾತ್ರ ನಾನು ಟ್ವೆಂಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಆಗಿರೋರು ಮಾತ್ರ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನೆಲ್ಲ ಸಣ್ಣ ಪುಟ್ಟ ಗಾಯಗಳನ್ನ ಅಲ್ಲೇ ವಾಸಿ ಅಲ್ಲೇ ಥರ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮತ್ತೆ ಅದನ್ನು ಅವ್ರನ್ನೆಲ್ಲ ವಾಪಸ್ ಕಳಿಸಿದ್ದೀವಿ. ನಮ್ಮ ಶಿರಾ ಆಸ್ಪತ್ರೆಲ್ಲ ಮಾಡಿದ್ದೀವಿ. ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದೇ ಒಂದು ಪೇಷಂಟ್ ಅಡ್ಮಿಟ್ ಇರೋದು, ಅದನ್ನು ಸಹ ನಾನು ಬೆಂಗಳೂರಿಗೇನೆ ಕಳಿಸ್ಕೊಟ್ಟಿದ್ದೀನಿ ವಿಕ್ಟೋರಿಯಾ ಆಸ್ಪತ್ರೆಗೆ.
ಅಲ್ಲ, ಒಟ್ಟು ಎಷ್ಟು ಜನ ಬಂದಿದ್ರು?
ಒಂಬತ್ತು ಜನ ಬಂದಿದ್ದರು, ಅದರಲ್ಲಿ ಇಬ್ಬರನ್ನ ನಾನು ಬೆಂಗಳೂರಿಗೆ ಕಳಿಸಿದ್ದೀನಿ.
ಅಲ್ಲ, ಯಾವ ಥರ ಇಂಜೂರ್ಡ್ ಆಗಿತ್ತು?
ಅದೇ ಬರ್ನ್ಸ್ ಆಗಿತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಬರ್ನ್ಸ್ ಆಗಿತ್ತು, ಸ್ಕಿನ್ ಬರ್ನ್ಸ್ ಆಗಿದೆ. ವಿತ್ ಲೈವ್ ಫೋಟೋನು ನನಗೆ ಬಂದಿದೆ. ನಾನು ಕಳಿಸಿ ನೈಟು ಅವ್ರಿಗೆ ಅರೇಂಜ್ ಮಾಡಿ ಡಾಕ್ಟರ್ಸ್ನೆಲ್ಲ ಕರೆಸಿ ಟ್ರೀಟ್ ಮಾಡಿ ಕಳಿಸಿದ್ದೀನಿ.
ಏನೆಲ್ಲ ಏಜ್ ಅವರಲ್ಲಿ?
ಏಜು ಎಲ್ಲ ಒಂದು ಇಪ್ಪತ್ತೈದು ವರ್ಷ ಮೇಲೆ ಕೆಲವರು ಇದ್ದಾರೆ, ಕೆಲವರು ಎಲ್ಲ ಇಪ್ಪತ್ತೊಂದು ಇಪ್ಪತ್ತು ಏಜ್ ಮೇಲೆ ಇದ್ದಾರೆ, ಯಾರೂ ಇಲ್ಲ ಇಪ್ಪತ್ತು ಏಜ್ ಮೇಲೆ ಎಲ್ಲ ಇದ್ದಾರೆ, ಎಲ್ಲ ಇಪ್ಪತ್ತು ಏಜ್ ಮೇಲೆ ಇದ್ದಾರೆ. ಹ್ಞೂ
ಅಲ್ಲ, ಏನು ಅಂದರೆ ಜೀವಕ್ಕೇನು ಹಾನಿ ಆಗೋದು,
ಜೀವಕ್ಕೇನೂ ಆಗಿಲ್ಲ ಅಂಥವ್ರನ್ನ ಮಾತ್ರ ನಾವು ಇಲ್ಲಿ ಕರ್ಕೊಂಬಂದು ನಮ್ಮದೇ ಆಂಬ್ಯುಲೆನ್ಸ್ ಕಳಿಸಿ ಎಲ್ಲರನ್ನು ಕರೆಸಿ ನಾನು ವಾಪಸ್ ಕಳಿಸಿದ್ದೀನಿ.
ರಿಕವರ್ ಚಾನ್ಸಸ್ ಇರುವಂಥವ್ರು ರಿಕವರ್ ಚಾನ್ಸ್.
ಎಲ್ಲರೂ ಬದುಕಿದ್ದಾರೆ, ಎಲ್ಲ ರಿಕವರ್ ಆಗಿದ್ದಾರೆ. ನಮ್ಮಲ್ಲಿ ಬಂದ ಇರ್ತಕ್ಕಂಥ ಯಾರೂ ರಿಕವರ್ಸ್ ಕ್ಯಾಶುಯಾಲಿಟಿ ಯಾವುದೂ ಆಗಿಲ್ಲ ನಮ್ಮ ಸಿರಾ ತಾಲೂಕಲ್ಲಿ.
ಈಗ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಿದ್ದಾರೆ.
ಹೋಗಿದ್ದಾರೆ, ಕಳಿಸ್ಕೊಟ್ಟಿದ್ದೀವಿ ಇಬ್ಬರನ್ನು. ನಾವೇ ನಮ್ಮ ಆಂಬುಲೆನ್ಸಲ್ಲಿ ಬ್ಯಾಂಗ್ಳೂರು ಶಿಫ್ಟ್ ಮಾಡಿದ್ದೀವಿ. ಇನ್ನೆಲ್ಲ ಮನೆಗೆ ಹೋಗಿದ್ದಾರೆ, ಕಳಿಸ್ಕೊಟ್ಟಿದ್ದೀವಿ ನಾವು.
ಎಲ್ಲ ಯಾವ ಊರು ಅಂತ ಹೇಳಿದ್ರು ಸರ್?
ಗೊತ್ತಿಲ್ಲ, ಅದನ್ನು ಬರ್ದಿದ್ದಾರೆ ಎಲ್ಲ, ನಮಗೆ ಎನ್ಕ್ವೈರಿ ಮಾಡಿದ್ದಾರೆ. ಕೆಲವರೆಲ್ಲ ಬ್ಯಾಂಗ್ಳೂರಿಂದ, ಎಲ್ಲರೂ ಬ್ಯಾಂಗ್ಳೂರು ಅಡ್ರೆಸ್ ಕೊಟ್ಟಿದ್ದಾರೆ. ಎಲ್ಲ ಅಷ್ಟು ಜನನೂ ಬ್ಯಾಂಗ್ಳೂರು ಅಡ್ರೆಸ್ಸೇ ಕೊಟ್ಟಿದ್ದಾರೆ. ಒಬ್ಬರು ಚಿತ್ರದುರ್ಗ ಅಡ್ರೆಸ್ ಕೊಟ್ಟಿದ್ದಾರೆ, ಚಿತ್ರದುರ್ಗದವ್ರು ಒಬ್ಬರು ಇದ್ದಾರೆ, ಇನ್ನೆಲ್ಲ ಬ್ಯಾಂಗ್ಳೂರ್ನವ್ರು ಇದ್ದಾರೆ. ನಾನು ಸಿರಾ ತಾಲೂಕು ಹಾಸ್ಪಿಟ್ಲಲ್ಲಿ ಎಲ್ಲ ಡಾಕ್ಟರ್.